ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುವಂಥ, ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಕೊನೆ ತನಕ ನೋಡಿ. ಮನೆಯಲ್ಲಿ ಟಿಶ್ಯೂ ಪೇಪರ್ ಅಂತೂ ಇದ್ದೇ ಇರುತ್ತೆ. ಅದರಲ್ಲಿ ನಾನು ಒಂದು ಎರಡನ್ನು ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದು 7ರಿಂದ 8 ಲವಂಗ ಎರಡು ಟಿಶ್ಯೂ ಪೇಪರ್ ಮೇಲೂ ಇದೇ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಂತೂ ಸಿಕ್ಕೇ ಸಿಗುತ್ತೆ ಎರಡು ಪದಾರ್ಥಗಳು, ಒಂದಷ್ಟು ಲವಂಗ ಮತ್ತು ಸ್ವಲ್ಪ ನಾನಿಲ್ಲಿ ಅರಿಶಿನ, ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಂಡು ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅರಿಶಿನ ಆ ಕಡೆ ಈ ಕಡೆ ಎಲ್ಲೂ ಚೆಲ್ಲಬಾರ್ದು, ಜೊತೆಗೆ ಲವಂಗ ಕೂಡ ಬೀಳಬಾರ್ದು. ಆ ರೀತಿ ನೋಡಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆ ನಂತರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡಿ. ಇಲ್ಲ ಅಂತಂದರೆ ನೀವು ಟೈಟಾಗಿ ದಾರವನ್ನು ಕೂಡ ಇಲ್ಲಿ ಕಟ್ಕೊಳ್ಬೋದು. ಅಂದರೆ ಸ್ವಲ್ಪ ಕೂಡ ಅದು ಚೆಲ್ಲಬಾರ್ದು. ಆ ರೀತಿ ಟೈಟಾಗಿ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಇಲ್ಲ ಅಂದರೆ ದಾರ ಕೂಡ ನೀವು ಇಲ್ಲಿ ಕಟ್ಕೊಳ್ಬೋದು. ನೋಡಿ, ಎರಡನ್ನೂ ನಾನು ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ರಬ್ಬರ್ ಬ್ಯಾಂಡ್ಗಳನ್ನು ಹಾಕಿಟ್ಕೊಂಡಿದ್ದೀನಿ. ನೋಡಿ, ಇವುಗಳನ್ನು ನಾನು ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಡಬ್ಬದಲ್ಲಿ ಈ ರೀತಿ ಹಾಕೊಳ್ಳೋದ್ರಿಂದ ಆ ಒಂದು ಅರಿಶಿಣದ ಸ್ಮೆಲ್ ಆಗಿರ್ಬೋದು ಅಥವಾ ಲವಂಗದ ಸ್ಮೆಲ್ಲಿಗೆ ಅಕ್ಕಿನಲ್ಲಿ ಆ ಒಂದು ಕಪ್ಪು ಹುಳುಗಳಾಗ್ತಾ ಇರತ್ತೆ, ಬಿಳಿ ಹುಳುಗಳಾಗ್ತಾ ಇರತ್ತೆ, ಅದಾಗೋದಿಲ್ಲ. ಜೊತೆಗೆ ಗಂಟು ಕಟ್ಟೋದಿಲ್ಲ. ಅಕ್ಕಿ ಹೊಸದಾಗಿ ತಂದಿರ್ತೀವಿ, ತಂದ ತಕ್ಷಣವೇ ಅಂದರೆ ಒಂದು ಸ್ವಲ್ಪ ದಿನಕ್ಕೇ ತುಂಬ ಜಾಸ್ತಿ ಅಕ್ಕಿ ಇತ್ತು ಅಂದರೆ ಗಂಟು ಕಟ್ಟೋದು, ಹುಳ ಆಗುವಂಥದ್ದು ಈ ರೀತಿ ಆಗ್ತಾ ಇರತ್ತೆ. ಜೊತೆಗೆ ಇರ್ಬೆಗಳು ಕೂಡ ಹತ್ತೋದಿಲ್ಲ. ಇದನ್ನು ಟ್ರೈ ಮಾಡಿ ನೋಡಿ. ಇನ್ನು ನಾನಿಲ್ಲಿ ಒಂದು ಇಯರ್ ಬಡ್ಸನ್ನು ತೊಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಮಧ್ಯದಲ್ಲಿ ಪ್ರೆಸ್ ಮಾಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ವಿ ಶೇಪಲ್ಲಿ ನಾನು ಇದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆ ನಂತರ ಇದು ಮೇಲ್ಗಡೆ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ಕೆಳಗಡೆ ನೋಡಿ ಈ ರೀತಿ ಟೈಟಾಗಿ ಗಮ್ ಟೇಪನ್ನು ಹಚ್ಕೊಂಬಿಡಿ. ಇಲ್ಲ ಅಂದರೆ ಗಮ್ಮ ಕೂಡ ನೀವು ಅಂಟಿಸ್ಕೋಬೋದು. ಆದರೆ ತುಂಬ ಸೇಫ್ಟಿ ಅಂದರೆ ನೀವು ಗಮ್ ಟೇಪ್ ಹಾಕ್ಕೊಂಡ್ರೆ ತುಂಬ ಅದು ಗಟ್ಟಿಯಾಗಿ ನಿಂತ್ಕೊಳತ್ತೆ. ನೋಡಿ, ಈ ರೀತಿ ಹೂಗಳನ್ನೆಲ್ಲ ಇಡೋದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ.
ಇನ್ನು ದೇವ್ರ ಮನೆಯಲ್ಲಿ
ಮನೆಯಲ್ಲಿ ದೊಡ್ಡ ದೊಡ್ಡ ಫೋಟೋ ಇದೆ ಅಂದರೆ ಅದಕ್ಕೂ ಕೂಡ ನೀವು ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡ್ಬೋದು. ಎಲ್ಲ ಫೋಟೋಗಳಿಗೂ ಹೂ ಇಡಲಿಕ್ಕೆ ಇದು ಯೂಸ್ ಆಗುತ್ತೆ. ಆ ನಂತರ ನಾನಿಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚುತ್ತಾ ಇದ್ದೀನಿ. ಅಂದರೆ ಫೋಟೋಗಳಿಗೆ ನಾವು ಕೈ ಬೆರಳಿನಿಂದ ಹಚ್ಚಿದಾಗ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅಥವಾ ಅದು ರೌಂಡ್ ಶೇಪಲ್ಲಿ ಬರೋದಿಲ್ಲ. ನಿಮಗೆ ರೌಂಡ್ ಶೇಪಲ್ಲಿ ಬರಬೇಕು ಅಂದರೆ ಈ ರೀತಿ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನವನ್ನು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ತುಂಬ ತೆಳು ಮಾಡ್ಕೊಳ್ಬಾರ್ದು, ಒಂದು ಹದದಲ್ಲಿ ಮಾಡ್ಕೊಳ್ಳಿ. ಆನಂತರ ಈ ರೀತಿ ಮನೆಯಲ್ಲಿ ಬಡಿಸಿದ್ದೇ ಇರತ್ತೆ, ಅದರ ಒಂದು ತುದಿಯಿಂದ ನೀವು ಅರಿಶಿನ ಹಚ್ಕೊಳ್ಳಿ. ನಂತರ ನಾನಿಲ್ಲಿ ಕುಂಕುಮವನ್ನು ಕೂಡ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಅದನ್ನು ಇನ್ನೊಂದು ತುದಿ ಏನಿರತ್ತೆ ಬಡ್ಸಿಂದು ಅದರ ಸಹಾಯದಿಂದ ನಾನಿಲ್ಲಿ ಹಚ್ಚುತ್ತಾ ಇದ್ದೀನಿ. ನೋಡಿ, ತುಂಬ ದೊಡ್ಡದಾಗಿನೂ ಆಗಿಲ್ಲ ಅದು. ನಿಮ್ಗೆ ಬೇಕಿತ್ತು ಅಂದರೆ ತುಂಬ ದೊಡ್ಡದಾಗಿ ಕೂಡ ಹಚ್ಕೊಳ್ಬೋದು. ನಾನಿಲ್ಲಿ ಸಣ್ಣದಾಗಿ ಹಚ್ಚುತ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ. ನೀವು ಅರಿಶಿನದ ಬದಲಿಗೆ ಕೆಲವೊಬ್ಬರು ಗಂಧ ಹಚ್ಚುತ್ತಾರೆ, ನಾಮ ಹಚ್ಚುತ್ತಾರೆ. ಅಂಥವರು ನಾಮ ಅಥವಾ ಗಂಧನ ಕಲಸಿ ಹಚ್ಬೋದು. ಇಲ್ಲಾಂದರೆ ಈ ರೀತಿ ಅರಿಶಿನವನ್ನು ಹಚ್ಚಿ ನಂತರ ಮಧ್ಯದಲ್ಲಿ ಕುಂಕುಮವನ್ನು ಹಚ್ಬೋದು. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ರೌಂಡಾಗಿ ನೀಟಾಗಿ ಬರುತ್ತೆ. ನಾವು ಕೈ ಬೆರಳಿನಿಂದ ಹಚ್ಚಿದಾಗ ಅಷ್ಟು ನೀಟಾಗಿ ನಮ್ಗೆ ಬರೋದಿಲ್ಲ. ಆದರೆ ಈ ರೀತಿ ಬಟ್ಸನ್ನು ಬಳಸ್ಕೊಂಡು ಹಚ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಜೊತೆಗೆ ತುಂಬ ಫಾಸ್ಟಾಗಿ ತುಂಬ ಜಾಸ್ತಿ ಫೋಟೋಗಳಿದೆ ಅಂದರೆ ಈ ರೀತಿ ನಾವು ಹಚ್ಕೊಳ್ಳೋದ್ರಿಂದ ತುಂಬ ಬೇಗನೂ ಆಗುತ್ತೆ, ಜೊತೆಗೆ ತುಂಬ ನೀಟಾಗೂ ಕೂಡ ಕಾಣುತ್ತೆ. ಮನೆಯಲ್ಲಿ ತುಂಬ ಜಾಸ್ತಿ ಫೋಟೋಗಳಿದೆ ಅಂತಂದರೆ ಈ ಒಂದು ಮೆಥಡಲ್ಲಿ ನೀವು ಕೂಡ ಅರಿಶಿನ ಕುಂಕುಮ ಹಚ್ಚಿ ನೋಡಿ, ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಹೂವು ಇಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ದೇವ್ರ ಮನೆಯಲ್ಲಿ ಇರುವಂಥ ಫೋಟೋಗಳಿಗೆ ಮಾಡಿಕೊಂಡ್ರೆ ಹೂವು ಇಡೋದಕ್ಕೆ ಸುಲಭ ಆಗುತ್ತೆ. ಫೋಟೋಗಳ ಮೇಲೆ ಹೂವು ಇಟ್ಟಿದ ತಕ್ಷಣ ಜಾರ್ಕೊಂಡು ಬೀಳ್ತಾ ಇರತ್ತೆ. ಖಂಡಿತವಾಗ್ಲೂ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ, ನೀಟಾಗಿ ಹೂವನ್ನು ನಾವು ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪನ್ನು ನೋಡೋದಾದರೆ ನಾನಿಲ್ಲಿ ಒಂದು 2 ಇಯರ್ಬಡ್ಸನ್ನು ತೊಗೊಂಡಿದ್ದೀನಿ. ನೋಡಿ, ಎರಡೂ ಈ ರೀತಿ ಜೋಡಿಸ್ಕೊಂಡು ನಾವು ಹೂಗಳನ್ನೆಲ್ಲ ಕಟ್ಕೋತೀವಲ್ಲ ಅದೇ ರೀತಿಯಾಗಿ ನಾನಿಲ್ಲಿ ಒಂದು 2 ರೌಂಡು ರಬ್ಬರನ್ನು ಟೈಟಾಗಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಟೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಪ್ಯಾಕೆಟ್ಗಳಲ್ಲಿ ಈ ರೀತಿ ಸಾಮಾನುಗಳನ್ನು ತಂದಾಗ, ಅಂದರೆ ಸಕ್ಕರೆ ಆಗಿರ್ಬೋದು, ಹಿಟ್ಟುಗಳಾಗಿರ್ಬೋದು ಅಥವಾ ರವೆ ಆಗಿರ್ಬೋದು, ಈ ರೀತಿ ಎಲ್ಲ ತಂದಾಗ ಅದು ಸ್ವಲ್ಪ ಮಿಕ್ಕತ್ತೆ. ಅಂದರೆ ಬಾಕ್ಸ್ಗಳಿಗೆಲ್ಲ ಹಾಕ್ಕೊಂಡಾದಮೇಲೆ ಸ್ವಲ್ಪ ಮಿಕ್ಕಿರತ್ತೆ. ಅದನ್ನು ಹಾಗೆ ಇಟ್ಟರೆ ಆ ಕಡೆ ಈ ಕಡೆ ಆಗುತ್ತೆ, ಇರ್ಬೆಗಳು ಬರುತ್ತೆ ಅಥವಾ ಚೆಲ್ಲು ಹೋಗುತ್ತೆ. ಈ ರೀತಿ ಹಾಕಿ ನೋಡಿ, ಒಂದೊಳ್ಳೆ ಕ್ಲಿಪ್ಪಿನ ರೀತಿ ಇದು ಕೆಲಸ ಮಾಡುತ್ತೆ, ಟೈಟಾಗಿ ಕೂರತ್ತೆ, ಆಚೆ ಈಚೆ ಆಗೋದಿಲ್ಲ. ಬಡ್ಸ್ ಇಲ್ಲ ಅಂದರೆ ಈ ರೀತಿ ಟೂತ್ ಪಿಕ್ಕನ್ನು ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು. ತುಂಬ ವರ್ಕ್ ಇರೋವಂಥದ್ದು ಅಥವಾ ರೇಷ್ಮೆ ಸೀರೆದಾಗಿರ್ಬೋದು ಅಥವಾ ಹೆಚ್ಚಾಗಿ ನಾವು ಕಾಟನ್ ಹಾಕಿದ್ದೀವಿ, ತುಂಬ ವರ್ಕ್ ಮಾಡಿಸ್ಕೊಂಡಿದ್ದೀವಿ ಅನ್ನುವಂಥ ಬ್ಲೌಸ್ಗಳನ್ನು ಆಗಾಗ ಹಾಕ್ತಾ ಇರ್ತೀವಿ. ಅದರಲ್ಲೂ ಈ ಒಂದು ಸೆಕೆಗಾಲದಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ತುಂಬ ಮೈ ಬೆವರ್ತಾ ಇರುತ್ತೆ, ಕಂಕುಳಲ್ಲಿ ತುಂಬ ಹೆಚ್ಚಾಗಿ ಬೆವರು ಬರುತ್ತೆ. ಇದರಿಂದ ಬ್ಲೌಸು ಅದು ಒಂದು ಬೆವರು ಬಂದಿರೋವಂಥದ್ದು ಹಾಗೆಯೇ ಒದ್ದೆಯಾಗಿ ಕಾಣ್ತಾ ಇರುತ್ತೆ. ಅಥವಾ ತುಂಬ ಹೆಚ್ಚು ಬೆವರು ಬರೋವಂಥವ್ರಿಗೆ ಏನಾಗುತ್ತೆ, ಅದು ಕಲೆಗಳ ರೀತಿ ಹಾಗೆಯೇ ಉಳಿದೋಗುತ್ತೆ. ಇನ್ನು ತುಂಬ ಹೆಚ್ಚು ಬೆಲೆಯ ಡಿಸೈನ್ ಮಾಡಿಸಿರೋವಂಥದ್ದು ಈ ಒಂದು ಬ್ಲೌಸ್ಗಳನ್ನು ಪದೇ ಪದೇ ವಾಶ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ಕೊಳೆಗಳಾದರೆ ನಮಗೆ ತುಂಬ ಕಿರಿಕಿರಿ ಅನಿಸುತ್ತೆ, ಅದನ್ನು ಹಾಕ್ಕೊಳ್ಳೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಮನೆಯಲ್ಲಿ ವಿಸ್ಪರ್ ಇದ್ದೇ ಇರತ್ತೆ. ಇದೇನಿದು ವಿಸ್ಪರನ್ನು ಬ್ಲೌಸ್ ಮೇಲಿಟ್ಟು ತೋರಿಸ್ತಾ ಇದ್ದಾರೆ ಅಂತೇಳಿ ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂದರೆ ಇದು ತುಂಬ ಉಪಯೋಗಕ್ಕೆ ಬರುತ್ತೆ. ಅದರಲ್ಲೂ ತುಂಬ ಬೆವರು ಬರ್ತಾ ಇರೋವಂಥವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಉದ್ದನಾಗಿ ಬೇಕಾದ್ರೆ ಉದ್ದನಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಚಿಕ್ಕನಾಗಿ ಮಧ್ಯಭಾಗ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಬೋದು. ಯಾಕಂದರೆ ಹಿಂದ್ಗಡೆ ನಮಗೆ ಗಮ್ ಟೈಪನ್ನು ಕೊಟ್ಟಿರ್ತಾರಲ್ಲ, ಇದನ್ನು ಹಚ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನೀವು ಕಟ್ ಮಾಡ್ಕೊಳ್ಳಿ. ಈ ರೀತಿ ಮಧ್ಯ ಮಧ್ಯದಲ್ಲಿ 3 ಕಟ್ಗಳಾಗಿ ಮಾಡಿಕೊಂಡು ನೀವು ಮಧ್ಯದಲ್ಲಿ ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಧ್ಯದಲ್ಲಿ ಬೇಕಾದ್ರೆ ತುಂಬ ಚಿಕ್ಕನಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ನಮ್ಗೆ ಕಡಿಮೆ ಬೆವರು ಬರ್ತಾ ಇದೆ, ಇಷ್ಟೊಂದು ಬೇಡ ಅಂತಂದರೆ ಚಿಕ್ಕನಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ನೋಡಿ, ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಸ್ವಲ್ಪ ನೀವು ಅಲ್ಲಿ ಪೌಡರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ತೋರಿಸ್ತಾ ಇರೋವಂಥ ಪೌಡ್ರನ್ನೇ ಹಾಕಬೇಕು ಅಂತ ಏನಿಲ್ಲ, ನೀವು ಬಳಸುವಂಥ ಪೌಡರನ್ನು ಹಾಕ್ಕೊಳ್ಳಿ. ತುಂಬ ಸ್ಮೆಲ್ ಇರೋದಾದರೆ ನಿಮಗೆ ಈ ಒಂದು ತುಂಬ ಬೆವ್ತು ಅದರಿಂದ ಸ್ಮೆಲ್ ಬರ್ತಾ ಇರುತ್ತಲ್ಲ, ಬ್ಯಾಡ್ ಸ್ಮೆಲ್ಲು, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಹೆಚ್ಚಾಗಿ ಬೆವುತ್ತಾ ಇದ್ದರೆ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ಕಡ್ತ ತುರ್ಕೆ ಈ ರೀತಿಯಲ್ಲಿ ಆಗ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಪೌಡ್ರ್ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಪೌಡ್ರನ್ನ ಹಾಕಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಆಮೇಲೆ ನೀವು ಕಂಕುಳಿನ ಭಾಗಕ್ಕೆ ಇದನ್ನು ಇಷ್ಟುದ್ದ ಬೇಡ ನಮಗೆ ಅಂದರೆ ನಾನು ಮೊದಲೇ ಹೇಳ್ದಾಗೇ ಕಟ್ ಮಾಡ್ಕೊಂಡ್ಬಿಡಿ. ಚಿಕ್ಕ ಚಿಕ್ಕನಾಗಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ಅಷ್ಟು ನೀವು ಕಟ್ ಮಾಡಿ ನೋಡಿ ಈ ರೀತಿ ನೀಟಾಗಿ ಅಂಟಿಸ್ಕೊಂಬಿಡಿ. ಈ ರೀತಿ ಕಂಕುಳಿನ ಭಾಗಕ್ಕೇ ನೀಟಾಗಿ ಈ ರೀತಿ ಅಂಟಿಸ್ಕೊಂಡು ನೀವು ಬ್ಲೌಸ್ ಹಾಕುವಂಥ ಸಮಯದಲ್ಲಿ ಇದನ್ನು ಹಾಕ್ಕೊಳ್ಳಿ. ನಾವು ಪೌಡ್ರು ಕೂಡ ಹಾಕ್ಕೊಂಡಿದ್ವಿ. ಜೊತೆಗೆ ಈ ಒಂದು ವಿಸ್ಪರನ್ನು ಅಂದರೆ ಅಲ್ಲಿಗೆ ಅಂಟಿಸ್ಕೊಳ್ಳೋದ್ರಿಂದ ಬೆವರನ್ನು ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹೊರಗಡೆ ಬರೋದಕ್ಕೆ ಬಿಡೋದಿಲ್ಲ. ಜೊತೆಗೆ ಕಲೆ ಆಗುವಂಥದ್ದು ಅಥವಾ ಕೆಲವೊಬ್ಬರು ಬೆವತಾಗ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಅವರಿಗೇ ಒಂಥರ ಕಿರಿಕಿರಿ ಅನಿಸ್ತಾ ಇರತ್ತೆ ಅಥವಾ ಹೊರಗಡೆ ಮುಜುಗರ ಅನಿಸ್ತಾ ಇರತ್ತೆ, ಅಯ್ಯೋ ನಾನು ತುಂಬ ಬೆವ್ತಿದ್ದೀನಿ, ನಾನೇ ಸ್ಮೆಲ್ ಬರ್ತಾ ಇದ್ದೀನಿ ಅನ್ನೋ ಅಂಥ ಒಂದು ಕಿರಿಕಿರಿ ನಿಮಗೆ ಇತ್ತು ಅಂದರೆ ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ. ತುಂಬ ಬೆವರು ಬರೋ ಅಂಥದ್ದನ್ನು ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಬ್ಲೌಸಲ್ಲಿ ಆ ಒಂದು ಕಲೆ ಆಗೋದನ್ನು, ನಾವು ಕಡಿಮೆ ಮಾಡ್ಕೊಳ್ಬೋದು.
ಆ ಒಂದು ಬೆವರಿನ ಬ್ಯಾಡ್ ಸ್ಮೆಲ್ ಏನು ಬರ್ತಾ ಇರುತ್ತೆ ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಇನ್ನು ಪೀರಿಯಡ್ಸ್ ಆಗಿರ್ತೀವಿ, ನಮಗೆ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಥವಾ ತುಂಬ ನಮಗೆ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಪ್ಯಾಡೆಲ್ಲ ಹಸಿಯಾದ ತಕ್ಷಣ ಚಿಕ್ಕ ಚಿಕ್ಕ ಗುಳ್ಳೆಗಳಾಗೋದು, ಒಂಥರ ನಮಗೆ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಗಾಯಗಳ ರೀತಿ ಆಗುತ್ತೆ ಅಂತಂದರೆ ಈ ಸೈಡಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಗಮ್ಮು ಅಂಟಿಸಿರ್ತಾರಲ್ಲ ಅಲ್ಲಿ ಬಿಟ್ಬಿಟ್ಟು ಇನ್ನು ಉಳಿದಿರೋ ಅಂಥ ಕಡೆ ಈ ರೀತಿ ಸ್ವಲ್ಪ ಪೌಡ್ರನ್ನ ಹಾಕ್ಕೊಂಬಿಡಿ. ಹಾಕ್ಕೊಂಡು ನೀವು ಈ ಒಂದು ವಿಸ್ಪರನ್ನು ಹಾಕ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಾವು ಪೌಡ್ರ್ ಹಾಕಿರೋದ್ರಿಂದ ನಿಮಗೇನೆ ಅನಿಸ್ತಾ ಇರುತ್ತೆ ಕೆಲವೊಮ್ಮೆ ನಾವು ಪೀರಿಯಡ್ ಆಗಿದ್ವಿ, 1 ಅಥವಾ 2 ದಿನ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರ ಅಂದರೆ ಈ ರೀತಿ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ಅದು ತುಂಬ ಹಸಿಯಾಗಿ ಆಗಿ ಕೆಲವೊಬ್ಬರಿಗೆ ತುಂಬ ಬೇಗ ಚಿಕ್ಕ ಚಿಕ್ಕ ಗುಳ್ಳೆಗಳಾಗೋದು, ಗಾಯಗಳ ರೀತಿ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಇದು ನಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯ ತೊಂದರೆ ಮಾಡೋದಿಲ್ಲ, ಅಂದರೆ ಈ ರೀತಿ ಗುಳ್ಳೆಗಳು ಗಾಯಗಳು ಆಗೋದಕ್ಕೆ ಬಿಡೋದಿಲ್ಲ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂಥೇಳಿ ನಿಮಗೆ ಕಿರಿಕಿರಿ ಅನಿಸ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಮಾಡಿ ನೋಡಿ, ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಬಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳಿಗಾಗಿ ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.